ಓ ಹೋ ಹೋ ಪ್ರೇಮ ಕಾಶ್ಮೀರ, ಓ ಹೋ ಹೋ ಪ್ರೇಮ ಕಾಶ್ಮೀರ. ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಮೈಸೂರ ಮಲ್ಲೆ. ಓ ಹೋ ಹೋ ಪ್ರೇಮ ಕಾಶ್ಮೀರ, ಓ ಹೋ ಹೋ ಪ್ರೇಮ ಕಾಶ್ಮೀರ. ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಮೈಸೂರ ಮಲ್ಲೆ. ಈ ಪ್ರೇಮಧಾಮದ ತುಂಬ ಕಸ್ತೂರಿ ಕನ್ನಡದ ಕಂಪು, ಶೃಂಗಾರ ಸೀಮೆಯ ತುಂಬ ಗಂಧರ್ವ ಕೋಗಿಲೆ ಇಂಪು. ಈ ಸಂಗಮ, ಈ ಸಂಗಮ ಹೃದಯಂಗಮ, ಹೃದಯಂಗಮ, ನಾನೆಂದು ಮರೆಯಲಾರೆ, ನಾನೆಂದು ಮರೆಯಲಾರೆ. ಓ ಹೋ ಹೋ ಪ್ರೇಮ ಕಾಶ್ಮೀರ, ಓ ಹೋ ಹೋ ಪ್ರೇಮ ಕಾಶ್ಮೀರ. ಕಬ್ಬಿಗರ ತಂಬೆಲರೇ ಅಪ್ಪಿಕೋ ಕನ್ನಡತೀಯ, ದಂತದ ಬೊಂಬೆಗೆ ಇವಳೆ, ದಂತದ ಬೊಂಬೆಗೆ ಇವಳೆ ಉಪವಾಸ ಉಪಮೇಯ. ಹಾಲಂತ ಹಿಮಗಿರಿಯೇ ನಮ್ಮಿ ಕಣ್ಣಲ್ಲಿ ನೋಡಿಕೋ, ಸಹ್ಯಾದ್ರಿ ಸಂಕುಲದ, ಸಹ್ಯಾದ್ರಿ ಸಂಕುಲದ ಹಸಿರುಸಿರ ವನರಾಜಿ. ಕಾವೇರಿಯಲ್ಲಿಂದ ಮೈಸೂರ ಮಲ್ಲೆ ಮೈಗೆ ಆನಂದ ತೀರ್ಥ ಚೆಲ್ಲು ಗೌರೀಶನಾಳ ಗಂಗೆ. ಓ ಹೋ ಹೋ ಪ್ರೇಮ ಕಾಶ್ಮೀರ, ಓ ಹೋ ಹೋ ಪ್ರೇಮ ಕಾಶ್ಮೀರ. ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಮೈಸೂರ ಮಲ್ಲೆ. ಪ್ರೇಮಿಗಳ ಸಂಸಾರ ತೆರೆಯುವುದು ನಿನ್ನೆದುರು. ಹೃದಯದ ಮನೆಯಿಂದ, ಹೃದಯದ ಮನೆಯಿಂದ ತಂಪಿನ ಮಂಜಿನ ತೇಲುವ ಮನೆಯಲ್ಲೂ. ಆಹಾ, ಮೊದಲಿರುವ ನೆನೆದರೆ, ಮೊದಲಿರುವ ನೆನೆದರೆ ಮಿಂಚೆಲ್ಲ ಸಂಚಾರ. ಕನ್ಯಾಕುಮಾರಿಯಿಂದ ಕಾಶ್ಮೀರ ತುದಿಯವರೆಗೆ ಒಲವೊಂದೇ ದಾರಿದೀಪ ಈ ಸ್ನೇಹ ಸೇತುವೆಗೆ. ಓ ಹೋ ಹೋ ಪ್ರೇಮ ಕಾಶ್ಮೀರ, ಓ ಹೋ ಹೋ ಪ್ರೇಮ ಕಾಶ್ಮೀರ. ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಮೈಸೂರ ಮಲ್ಲೆ. ಈ ಪ್ರೇಮಧಾಮದ ತುಂಬ ಕಸ್ತೂರಿ ಕನ್ನಡದ ಕಂಪು, ಶೃಂಗಾರ ಸೀಮೆಯ ತುಂಬ ಗಂಧರ್ವ ಕೋಗಿಲೆ ಇಂಪು. ಈ ಸಂಗಮ, ಈ ಸಂಗಮ ಹೃದಯಂಗಮ, ಹೃದಯಂಗಮ, ನಾನೆಂದು ಮರೆಯಲಾರೆ, ನಾನೆಂದು ಮರೆಯಲಾರೆ. ಓ ಹೋ ಹೋ ಪ್ರೇಮ ಕಾಶ್ಮೀರ, ಓಹೋ ಹೋ ಪ್ರೇಮ ಕಾಶ್ಮೀರ, ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಮೈಸೂರ ಮಲ್ಲೆ, ಈ ಪ್ರೇಮಧಾಮದ ತುಂಬ ಕಸ್ತೂರಿ ಕನ್ನಡದ ಕಂಪು, ಶೃಂಗಾರ ಸೀಮೆಯ ತುಂಬ ಗಂಧರ್ವ ಕೋಗಿಲೆ ಹಿಂಪು, ಈ ಸಂಗಮ ಈ ಸಂಗಮ ಹೃದಯಂಗಮ ಹೃದಯಂಗಮ, ನಾನೆಂದು ಮರೆಯಲಾರೆ, ನಾನೆಂದು ಮರೆಯಲಾರೆ. ಓಹೋ ಹೋ ಪ್ರೇಮ ಕಾಶ್ಮೀರ, ಓಹೋ ಹೋ ಪ್ರೇಮ ಕಾಶ್ಮೀರ. Thank you so much. ಯಾರೆಲ್ಲ ನನ್ನ ಸಾಂಗ್, ನನ್ನ ವಿಡಿಯೋ ಯಾರೆಲ್ಲ ಕೇಳ್ತಾ ಇದ್ದೀರಾ, ಸಣ್ಣ ಪುಟ್ಟ ಏನಾದರೂ ನನ್ನ ರಾಗದಲ್ಲಿ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಯನ್ನು ತಣ್ಣಗೆ ಮಾಡಿಕೊಂಡು ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು ಎಲ್ಲ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಅಷ್ಟೊಂದು ನಂಗೆ ರಾಗ ಬರುವುದಿಲ್ಲ, ಓಕೆನಾ? ಯಾರು ಬೇಜಾರಾಗಬೇಡಿ, ನನ್ನ ಸಾಂಗ್ ಕೇಳಿ ಯಾರು ಆಡ್ಕೋಬೇಡಿ ಅಂತ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್.